ನಮಸ್ಕಾರ. ನಮ್ಮ ಇಂದಿನ ವಿಷಯ ತಮಿಳು ಲಿಪಿ ಸ್ವಂತಿಕೆಯೇ ಕಲಬೆರಕೆಯೇ? ಭಾರತ ಇಂಡೋ ಆರ್ಯನ್ ಮತ್ತು ದ್ರಾವಿಡ ಭಾಷೆಗಳು ಒಂದನ್ನೊಂದು ಭಾಷಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಭಾರೀ ಪ್ರಮಾಣದಲ್ಲಿ ಪ್ರಭಾವಿಸಲ್ಪಟ್ಟಂತಹ ಪ್ರದೇಶ. ಇಂತಹ ಪ್ರದೇಶದಲ್ಲಿ ಯಾವುದೇ ಭಾಷೆಯ ಲಿಪಿ ಹೇಗಿರಬೇಕೆನ್ನುವ ಚರ್ಚೆ ಹೆಚ್ಚಾಗಿ ನಡೆದಿಲ್ಲ. ಈವರೆಗೆ ಕಲ್ಬರಹ ಅಂದರೆ ಶಿಲಾಶಾಸನ, ತಾಮ್ರಪತ್ರಗಳ ಮೂಲಕ ಮತ್ತು ಸ್ವಲ್ಪ ಮಟ್ಟಿಗೆ ಸಾಹಿತ್ಯದ ಮೂಲಕ ಭಾರತದ ಚರಿತ್ರೆ ಕಟ್ಟಲ್ಪಟ್ಟತೆ. ಬ್ರಾಹ್ಮಿ ಲಿಪಿ ಭಾರತದಲ್ಲಿರೋ ಎಲ್ಲ ಲಿಪಿಗಳ ಮೂಲ. ಅದು ಹೇಗೆ ಬದಲಾವಣೆಯಾಗ್ತಾ ಹಲವು ಲಿಪಿಗಳಾಯಿತು ಅನ್ನೋದನ್ನು ಸಾಕಷ್ಟು ಯಶಸ್ವಿಯಾಗಿ ತಿಳ್ಕೊಳ್ಳಲಾಗೈತೆ. ಭಾರತದ ಪ್ರತಿಯೊಂದು ಲಿಪಿ ಕಾಲಾನುಕ್ರಮದಲ್ಲಿ ಬದಲಾಗ್ತಾ ಹೇಗೆ ಈಗಿನ ರೂಪಕ್ಕೆ ಬಂದು ಅನ್ನೋ ಬಗ್ಗೆನೂ ನಮಗೆ ಸ್ಪಷ್ಟವಾಗಿ ದಾಖಲಾತಿಗಳು ಸಿಗ್ತವೆ. ಈ ವಿವರಣೆ ತಮಿಳು ಹೊರತಾಗಿ ಭಾರತದ ಎಲ್ಲ ಇತರ ಲಿಪಿಗಳಿಗೆ ಸಲ್ತದೆ. ತಮಿಳಿನ ಲಿಪಿ ಇತರ ಲಿಪಿಗಳಿಗಿಂತ ಸ್ವಲ್ಪ ಬೇರೆಯಾಗಿ ಪಡೆದಿದ್ದೇನನ್ನ ಕಳೆದುಕೊಂಡಿದ್ದೇನನ್ನುವ ಚರ್ಚೆ ನಡೆದಿರುವಂಥದ್ದು ಬಹಳ ಅಪರೂಪದಲ್ಲಿ ಅಪರೂಪ. ಆಧುನಿಕ ಕಾಲದಲ್ಲಿ ಗಣಕಗಳು ಬಂದ ನಂತರ ಈ ದಿಕ್ಕಿನಲ್ಲಿ ಕೆಲಸಗಳು ಪ್ರಾರಂಭವಾಗಿದ್ದಾವೆ. ಅಂತಹ ಅಧ್ಯಯನಗಳಿಂದ ಗೊತ್ತಾಗಿರುವ ಕೆಲವು ಮುಖ್ಯ ಸಂಗತಿಗಳ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಲಿಪಿ ಕುರಿತಾದಂತೆ ಭಾರತದ ಭಾಷೆಗಳಲ್ಲಿ ತಮಿಳಿನಷ್ಟು ಗೊಂದಲಕ್ಕೆ ಸಿಕ್ಕ ಭಾಷೆ ಮತ್ತೊಂದಿಲ್ಲ. ಸಾಮಾನ್ಯ ಶಕಪೂರ್ವ 5ನೇ ಶತಮಾನಕ್ಕೆ ಸೇರಿದೆ ಎಂದು ಹೇಳಲಾಗುವ ಕೀಳಡಿಯಲ್ಲಿ ಸಿಕ್ಕಿರುವ ಮಡಿಕೆಗಳ ಮೇಲಿನ ತಮಿಳು ಬ್ರಾಹ್ಮಿ ಬರವಣಿಗೆ ಮುಂದೆ ಅಂದಾಜು 900 ವರ್ಷಗಳ ಕಾಲ ಸ್ಥಿರ ರೂಪಕ್ಕೆ ಬರೋದಕ್ಕೆ ಆಗಲಿಲ್ಲ. ತಮಿಳು ಬ್ರಾಹ್ಮಿ ಕಲ್ಲಿನ ಬರವಣಿಗೆಯಲ್ಲಿಯೇ ಪ್ರಾಕೃತದ ಅಗತ್ಯಕ್ಕೆ ತಕ್ಕಂತೆ ಸಾದಾ ಅಕ್ಷರಗಳು, ಮಣ್ಣಿನ ಮಡಿಕೆಗಳ ಮೇಲೆ ಖ, ಜ, ಜ, ಡ, ದ, ಬ, ಭ, ಶ, ಸ ಅಕ್ಷರಗಳು ಕೂಡ ಬಳಕೆಯಾಗಿದ್ವು. ಆದ್ದರಿಂದ ತಮಿಳು ಬ್ರಾಹ್ಮಿ ಶುದ್ಧವಾಗಿ ತಮಿಳನ್ನು ಮಾತ್ರ ಪ್ರತಿನಿಧಿಸುವ ಲಿಪಿಯಾಗಿ ಉಳಿಲಿಲ್ಲ. ಅದರ ಜೊತೆಗೆ ಅದು ಪ್ರಾಕೃತದ ಹಲವು ಶಬ್ದಗಳನ್ನು, ಧ್ವನಿಗಳನ್ನು ಪ್ರತಿನಿಧಿಸುವ ಅಕ್ಷರಗಳನ್ನು ಕೂಡ ಹೊಂದಿದ್ದಿತ್ತು ಅಂತ ನಾವು ಹೇಳಬಹುದು. ತಮಿಳು ಬ್ರಾಹ್ಮಿ ಲಿಪಿಯನ್ನು ಹಿಂಬಾಲಿಸಿ ಒಟ್ಟೆಳುತ್ತು ಲಿಪಿ ಕಾಣಿಸಿಕೊಳ್ತು. ಈ ಲಿಪಿ ಅಂದಾಜು 2ರಿಂದ 2.5 ಶತಮಾನಗಳ ಕಾಲ ಬಳಕೆಯಲ್ಲಿ ಇತ್ತು. ಪಲ್ಲವರು ತಮ್ಮ ಆಳ್ವಿಕೆಯ ಮೊದಲ 3 ಶತಮಾನಗಳಲ್ಲಿ ತಮಿಳನ್ನು ಬಳಸಲಿಲ್ಲ. ಅವರ ಆಡಳಿತ ಭಾಷೆ ಪ್ರಾಕೃತ ಆಗಿತ್ತು. ಪ್ರಾಕೃತವನ್ನು ಬರೆಯೋದಕ್ಕೆ ತಮಿಳು ಬ್ರಾಹ್ಮಿ ಸೂಕ್ತವಾದ ಬರವಣಿಗೆಯ ಮಾಧ್ಯಮ ಆಗಿರಲಿಲ್ಲ. ಆದ್ದರಿಂದ ಪಲ್ಲವರು ಕನ್ನಡ ಸೇರಿದಂತೆ ಯಾವುದೇ ದ್ರಾವಿಡ ಹಾಗೆಯೇ ಇಂಡೋ ಆರ್ಯನ್ ಕುಟುಂಬದ ಸಂಸ್ಕೃತ ಪ್ರಾಕೃತಗಳನ್ನು ಸಂಪೂರ್ಣವಾಗಿ ಪ್ರತಿನಿಧಿಸಬಲ್ಲ ಕದಂಬ ಲಿಪಿಯತ್ತ ಕಣ್ಣು ಹಾಕಿದ್ರು. ಅದರ ಪ್ರೇರಣೆಯಿಂದ ಅವರು ಗ್ರಂಥ ಲಿಪಿಯನ್ನು ರೂಪಿಸಿಕೊಂಡರು. ಮುಂದಿನ ಶತಮಾನಗಳಲ್ಲಿ ಪಲ್ಲವರ ಹಾಗೇನೆ 8ನೇ ಶತಮಾನದಿಂದ ಕಾಣಿಸಿಕೊಳ್ಳುವ ಚೇರ, ಚೋಳ, ಪಾಂಡ್ಯರ ಶಾಸನ ಮತ್ತು ತಾಮ್ರಪತ್ರಗಳಲ್ಲಿ ತಮಿಳು ಮತ್ತು ಸಂಸ್ಕೃತ ಒಟ್ಟಿಗೆ ಕಾಣಿಸಿಕೊಳ್ತೊಡಗಿದವು. ಇದರಂತೆಯೇ ಕನ್ನಡ ಮತ್ತು ತೆಲುಗುಗಳ ಜೊತೆಗೆ ಪ್ರಾಕೃತ, ಸಂಸ್ಕೃತ ಈ ಎರಡು ಭಾಷೆಗಳು ಶಾಸನ ಮತ್ತು ತಾಮ್ರಪತ್ರಗಳಲ್ಲಿ ಬಳಕೆಯಾಗಿದ್ದವು. ಇದಕ್ಕೆ ತಕ್ಕದಾದ ಎರಡೂ ಕುಟುಂಬಗಳ ಭಾಷೆಯನ್ನು ಸರಿಯಾಗಿ ಪ್ರತಿನಿಧಿಸಬಲ್ಲ ಸಂಯೋಜಿತ ಪರಿಪೂರ್ಣ ಲಿಪಿ ವ್ಯವಸ್ಥೆ ಕನ್ನಡದಲ್ಲಿ ಹಾಗೆ ತೆಲುಗಿಗೂ ಇತ್ತು.
ಆದರೆ ತಮಿಳರಿಗೆ ಅಂತಹ ಒಂದು ಲಿಪಿ ಇರಲಿಲ್ಲ. 7ನೇ ಶತಮಾನದಿಂದ ತಮಿಳು ಲಿಪಿ ಕಾಣಿಸಿಕೊಂಡಿತು. ಮುಂದೆ ತಮಿಳನ್ನು ಬರೆಯೋದಕ್ಕೆ ತಮಿಳು ಲಿಪಿ, ಸಂಸ್ಕೃತದ ಪದಗಳನ್ನು ಬರೆಯೋದಕ್ಕೆ ಗ್ರಂಥಲಿಪಿಯಿಂದ ಪಡೆದ ಅಕ್ಷರಗಳನ್ನ ಎರವಲು ಪಡಲಾಯಿತು. ಇದು ಮುಂದೆ 1200 ವರ್ಷಗಳ ಕಾಲ ತಮಿಳು ಮತ್ತು ಗ್ರಂಥ ಲಿಪಿಯ ಕಲಬೆರಕೆಯಾಗಿ ಸ್ಪಷ್ಟ ಲಿಪಿ ಅನ್ನೋದೇ ಇರಲಿಲ್ಲ. ಇತ್ತೀಚೆಗೆ ಈ ಕುರಿತಾಗಿ ತಮಿಳಿನ ಕಲ್ಲು ಬರಹ ಅಂದರೆ ಶಿಲಾಶಾಸನ ಬರಹ ಮತ್ತು ಓಲೆಗರಿಯ ಮೇಲಿನ ಬರಹಗಳಲ್ಲಿರುವ ಲಿಪಿ ಲಕ್ಷಣಗಳನ್ನ ಅಧ್ಯಯನ ಮಾಡಲಾಗಿದೆ. ತಮಿಳು ಮತ್ತು ಸಂಸ್ಕೃತ ಎರಡೂ ಲಿಪಿಗಳಲ್ಲಿ ಕೆಲವು ಸಾಮಾನ್ಯ ಅಕ್ಷರಗಳಿದ್ದಾವೆ. ಎರಡೂ ಭಾಷೆಗಳನ್ನು ಒಳಗೊಂಡ ಬರವಣಿಗೆಯಲ್ಲಿ ತಮಿಳು ಲಿಪಿ ಮತ್ತು ಗ್ರಂಥ ಲಿಪಿಯಲ್ಲಿರುವ ಸಾಮಾನ್ಯ ಅಕ್ಷರಗಳು ಕಲಬೆರಕೆ ಆಗತೊಡಗಿದವು. ಶುದ್ಧ ತಮಿಳಿನ ಪದದಲ್ಲಿಯೂ ಗ್ರಂಥದ ಅಕ್ಷರಗಳು ಕಾಣಿಸಿಕೊಂಡವು. ಗ್ರಂಥ ಲಿಪಿಯಲ್ಲಿ ಒತ್ತಕ್ಷರಗಳು ಇದ್ದರೆ ತಮಿಳು ಲಿಪಿಯಲ್ಲಿ ಪುಳ್ಳಿ ಬಳಸಿ ಒತ್ತಕ್ಷರಗಳನ್ನು ಹಿಗ್ಗಿಸಿ ಬರೆಯುವ ಪದ್ಧತಿ ಇತ್ತು. ಆದರೆ ಇದು ಕಟ್ಟುನಿಟ್ಟಾಗಿ ಬಳಕೆ ಆಗಲಿಲ್ಲ. ಉದಾಹರಣೆಗೆ ಸಾಮಾನ್ಯ ಶಕ 877ರ ಅಂದರೆ 9ನೇ ಶತಮಾನದ ಕೊನೆಗೆ ಕಾಣಿಸಿಕೊಳ್ಳುವ ಶಾಸನಗಳಲ್ಲಿ ಹಲವಾರು ಶಾಸನಗಳಲ್ಲಿ ಎಟ್ಟಾವುದು ಎನ್ನುವ ಅಚ್ಚ ತಮಿಳು ಪದವನ್ನು ಪುಳ್ಳಿ ಬಳಸದೆ ಕನ್ನಡದಲ್ಲಿ ಬರೆಯುವಂತೆ ಒತ್ತಕ್ಷರ ರೂಪದಲ್ಲಿ ಬರೆಯಲಾಗುತ್ತೆ. ಆಚಾರ್ಯನೇನಂತ ಬರೆಯಬೇಕಾದ್ರೆ ಸ್ವರವಿಲ್ಲದ ನ್ ಬರೆಯೋದಕ್ಕೆ ಪುಳ್ಳಿ ಬಳಸದೆ, ಅಂದರೆ ಸ್ವರರಹಿತ ವ್ಯಂಜನವನ್ನು ಬಳಸೋದಕ್ಕೆ ಪುಳ್ಳಿಯನ್ನು ಬಳಸದೆ ಕನ್ನಡದಲ್ಲಿ ಈಗ ಬಳಸುವಂತೆ ತಲೆಕಟ್ಟನ್ನು ತಿರುಗಿಸಿ ಸೂಚಿಸಲಾಗೈತೆ. ಇದನ್ನ ವಿರಾಮ ಸೂಚನೆ ಅಂತಲೂ ಕರೀತಾರೆ. 8ನೇ ಶತಮಾನಕ್ಕೆ ಸೇರಿದ ವೇಳ್ವಿಕುಡಿ ತಾಮ್ರಪತ್ರಗಳಲ್ಲಿ ಇಂತಹ ಲಿಪಿಗಳ ಕಲಬೆರಕೆಯನ್ನ ಹಲವಾರು ಕಡೆ ಗುರುತಿಸಲಾಗೈತೆ. ಇದರಲ್ಲಿ ಸ್ವರರಹಿತ ವ್ಯಂಜನವನ್ನು ತೋರಿಸೋದಕ್ಕೆ ಪುಳ್ಳಿಯ ಬದಲು ಕನ್ನಡ ಲಿಪಿಯಲ್ಲಿರುವಂತೆ ತಲೆಕಟ್ಟನ್ನು ತಿರುಚಲಾಗೈತೆ. 8ನೇ ಶತಮಾನಕ್ಕೆ ಸೇರಿರುವ ಚಂದಲೈ ಶಾಸನದಲ್ಲಿಯೂ ಕೂಡ ಪುಳ್ಳಿಯನ್ನು ಬಿಟ್ಟು ತಲೆಕಟ್ಟನ್ನು ತಿರುಚಿ ಸ್ವರವಿಲ್ಲದ ವ್ಯಂಜನವನ್ನು ಸೂಚಿಸೋದಕ್ಕೆ ಬಳಸಲಾಗೈತೆ. ಬಾಹೂರು ತಾಮ್ರಪತ್ರಗಳಲ್ಲಿ ಕ್ಷ ಅಕ್ಷರ ಕೆಲವು ಕಡೆ ಸ ಆಗಿ ಬದಲಾಗೈತೆ. ಪಲ್ಲಾನ್ ಆಯುಕ್ತನಾಗಿ ಅನ್ನುವ ಪದದಲ್ಲಿ ಒಂದು ಕಡೆ ಯು ಅಕ್ಷರ ತಮಿಳಿನದಾಗಿರದೆ ಗ್ರಂಥಲಿಪಿಯದಾಗೈತೆ. 11ನೇ ಶತಮಾನಕ್ಕೆ ಸೇರಿರುವ ಒಂದು ಶಾಸನದಲ್ಲಿ ಶ್ರೀ ಚೋಳೇಂದ್ರ ಸಿಂಹ ಚತುರ್ವೇದಿ ಮಂಗಳತ್ತು ಎನ್ನುವ ಬರವಣಿಗೆಯಲ್ಲಿ ಮೊದಲನೆಯ ತು ಗ್ರಂಥಲಿಪಿನಲ್ಲಿ ಮತ್ತು ಎರಡನೆಯ ತು ತಮಿಳು ಲಿಪಿಯಲ್ಲಿ ಬರೆಯಲ್ಪಟ್ಟಿದ್ದಾವೆ. ಅಂದರೆ ತಮಿಳು ಮತ್ತು ಗ್ರಂಥಲಿಪಿಗಳು ಬೆರಕೆಯಾಗಿ ಕಲಬೆರಕೆಯಾಗಿ ಕಾಣಿಸಿಕೊಂಡಿದ್ದಾವೆ. ತಮಿಳು ಲಿಪಿ ಪದ್ಧತಿಯಲ್ಲಿ ಒತ್ತಕ್ಷರಗಳನ್ನು ಪುಳ್ಳಿ ಬಳಸಿ ಬಿಡಿಸಿ ಬರೆಯಲಾಗುತ್ತದೆಯೇ ಹೊರತಾಗಿ ಅಲ್ಲಿ ಒತ್ತಕ್ಷರಗಳ ಬಳಕೆ ಇಲ್ಲ. ಕೆಲವು ಕಡೆ ಸ್ವಸ್ತಿಶ್ರೀ ಅಂತ ಒತ್ತಕ್ಷರ ಬಳಸಿ ಬರೆದಿದ್ರೆ ಅದರ ನಂತರದ ಪದವನ್ನು ಪುಳ್ಳಿ ಬಳಸಿ ಬರೆಯಲಾಗುತ್ತೆ. ಸಾಮಾನ್ಯ ಶಕೆ 852ರ ಶಾಸನಗಳಲ್ಲಿ ಅಂದರೆ 9ನೇ ಶತಮಾನದ ಮಧ್ಯಾವಧಿಯ ಶಾಸನಗಳಲ್ಲಿ ಪುಡುಕು ಅನ್ನುವ ಪದ ಬರೆಯುವಲ್ಲಿ ಕು, ತಿರುಪತಿ ಅಂತ ಬರೆಯುವ ಪದದಲ್ಲಿ ಪ, ಪಟ್ಟ ಪದದಲ್ಲಿ ಟ ಪುಳ್ಳಿಯ ಬದಲು ತಮಿಳು ಲಿಪಿಯಲ್ಲಿ ಒತ್ತಕ್ಷರಗಳು ಬಂದಿದ್ದಾವೆ. 15ನೇ ಶತಮಾನದಿಂದ ಎಲ್ಲ ತಮಿಳು ಕಲ್ಲಿನ ಬರಹಗಳು ಮತ್ತು ತಾಮ್ರಪತ್ರಗಳು ಗ್ರಂಥಲಿಪಿಯಲ್ಲಿ ಸ್ವಸ್ತಿ ಶ್ರೀ ಪದದಿಂದ ಪ್ರಾರಂಭ ಆಗ್ತವೆ. ಬ್ರಹ್ಮದೇಯಂ, ಮಹಾದೇವಿ ಅನ್ನುವ ಪದಗಳನ್ನು ಅವು ಸಂಸ್ಕೃತ ಮೂಲದಲ್ಲಿರುವಂತೆ ಗ್ರಂಥ ಅಕ್ಷರಗಳನ್ನು ಬಳಸಿ ಕೆಲವು ಕಡೆ ಬರೆದಿದ್ರೆ, ಇನ್ನು ಕೆಲವು ಕಡೆ ಅದೇ ಜಾಗದಲ್ಲಿ ತೇ ಅಕ್ಷರ ರೂಪದಲ್ಲಿ ಕೂಡ ಬರೆಯಲಾಗಿದೆ. ಅಂದರೆ ತಮಿಳು ಮತ್ತು ಸಂಸ್ಕೃತ ಎರಡು ಭಾಷೆಗಳು ಒಟ್ಟಿಗೆ ಬಂದಾಗ ಯಾವ ಅಕ್ಷರ ಬರೆಯಬೇಕಂತ ತಿಳಿಯೋದಕ್ಕೆ ಬರಹಗಾರನಿಗೆ ಸಂಸ್ಕೃತ ಪದ ಯಾವುದು, ತಮಿಳು ಪದ ಯಾವುದು ಅನ್ನುವ ಅರಿವು ಇರಬೇಕಾಗಿತ್ತು.
ಹಾಗೆ ಇಲ್ಲದಿದ್ದ ಸಂದರ್ಭದಲ್ಲಿ ಬ್ರಹ್ಮತೇಯಂ, ಮಹಾತೇವಿ ಇಂತಹ ಬರಹ ರೂಪಗಳು ಕೂಡ ಕಾಣಿಸ್ಕೊಳ್ತವೆ. ಸಂಸ್ಕೃತ ಪದವನ್ನು ಗ್ರಂಥ ಅಕ್ಷರಗಳಲ್ಲಿಯೂ ಅದಕ್ಕೆ ಅಂಟಿರುವ ವಿಭಕ್ತಿ ಪ್ರತ್ಯಯವನ್ನು ತಮಿಳು ಅಕ್ಷರಗಳಲ್ಲಿಯೂ ಕೂಡ ಕೆಲವು ಕಡೆ ಬರೆಯಲಾಗಿರೋದನ್ನು ಗುರುತಿಸಲಾಗುತ್ತೆ. ಪಾಕಶಾಸನನ್ ಮತ್ತು ಮಧ್ಯಸ್ಥನ್ ಅನ್ನುವ ಪದಗಳನ್ನು ಗ್ರಂಥಲಿಪಿಯಲ್ಲಿ ಬರೆದು ಕೊನೆಯಲ್ಲಿರುವ ನ ಎನ್ನುವ ಅಂದರೆ ಅನ್ ಎನ್ನುವ ಅಕ್ಷರ ತಮಿಳು ಲಿಪಿನಲ್ಲಿದೆ. ತಮಿಳು ಮತ್ತು ಗ್ರಂಥಲಿಪಿ ಅಕ್ಷರಗಳನ್ನು ಬೇಕಾದಂತೆ ಕಲಬೆರಕೆ ಮಾಡೋದನ್ನು 11ನೇ ಶತಮಾನದ ವ್ಯಾಕರಣ ಗ್ರಂಥ ವೀರಚೋಳಿಯಮ್ಮು ವಿರವಿಯಲ್ ಅಂದರೆ ಬೆರಕೆ ನಡೆ ಅಂತ ಅನುವಾದ ಕೊಡುತ್ತೆ. 12ನೇ ಶತಮಾನದಿಂದ ತಮಿಳು ಮತ್ತು ಗ್ರಂಥಲಿಪಿಗಳ ಅಕ್ಷರಗಳು ಎಗ್ಗಿಲ್ಲದೆ ಕಲಬೆರಕೆ ಆಗ್ತವೆ. ಅಂದರೆ ತಮಿಳು ಲಿಪಿ ವ್ಯವಸ್ಥೆ ಭಾರತೀಯ ಸಂದರ್ಭದಲ್ಲಿ ಜಾತಿ ಕೆಟ್ಟರು ಸುಖ ಪಡದ ಸ್ಥಿತಿಗೆ ತಲುಪಿತಂತ ನಾವು ಹೇಳ್ಬಹುದು. 17ನೇ ಶತಮಾನದ ಹಸ್ತಪ್ರತಿಗಳಲ್ಲಿ ಸಂಸ್ಕೃತ ಪದಗಳನ್ನು ಸಂಪೂರ್ಣವಾಗಿ ತಮಿಳೀಕರಿಸಿ ಕೆಲವು ಅಕ್ಷರಗಳನ್ನ ಹೊರತುಪಡಿಸಿ ಗ್ರಂಥಲಿಪಿ ಹಿಂದಕ್ಕೆ ಸರಿದು ಅದರ ಜಾಗವನ್ನು ತಮಿಳು ಲಿಪಿ ಆಕ್ರಮಿಸಿಕೊಳ್ಳುತ್ತೆ. ಮ್ ಅಂತ ಕೊನೆಯಾಗುವ ಪದಗಳಲ್ಲಿ ಕೆಲವು ಕಡೆ ಅರ್ಧ ಅಕ್ಷರ ಪುಳ್ಳಿ ಬಳಸಿದ ಮಾ ಇದ್ರೆ ಇನ್ನು ಕೆಲವು ಕಡೆ ಗ್ರಂಥಲಿಪಿಯ ವಿರಾಮ ಸೂಚಕ ಮಾ ಬಳಕೆ ಆಗತ್ತೆ. ಸ್ವಾಮಿ ಪದವನ್ನು ಚುಮಾವಿ ಅಂತ ತಮಿಳು ಪದ್ಧತಿಯಲ್ಲಿ ಬರೆಯೋ ಬದಲು ಸುವಾಮಿ ಅಂತ ಗ್ರಂಥ ಅಕ್ಷರದ ಸು ಬಳಸಿ ಕೆಲವು ಕಡೆ ಬರೆಯಲಾಗೈತೆ. ತಮಿಳಿನ ಲಿಪಿಯ ಚ ಬದಲು ಹಲವು ಕಡೆ ಗ್ರಂಥಲಿಪಿಯ ಸ ಬಳಕೆ ಆಗೈತೆ. 19ನೇ ಶತಮಾನದ ಕೊನೆಯವರೆಗೂ ತಮಿಳಿನ ಬರವಣಿಗೆಯಲ್ಲಿ ಇಂತಹ ಕಲಬೆರಕೆ ಇತ್ತು. ನಂತರ ತಮಿಳುನಾಡಿನಲ್ಲಿ ನಡೆದ ಶುದ್ಧೀಕರಣ ಚಳವಳಿಯಿಂದ ಈ ಕಲಬೆರಕೆ ಕಾಣೆಯಾಗತೊಡಗಿತು. ಕೆಲವರು ತಮಿಳಿನಂತೆ ಕನ್ನಡದ ಲಿಪಿ ವ್ಯವಸ್ಥೆಯನ್ನು ಬದಲಾಯಿಸಬೇಕು, ದ್ರಾವಿಡ ಭಾಷೆಗೆ ಬೇಕಾದ ಪಕ್ಷರಗಳನ್ನ ಮಾತ್ರ ಉಳಿಸ್ಕೋಬೇಕು, ಉಳಿದವನ್ನ ಕೈ ಬಿಡಬೇಕು ಅಂತ ವಾದ ಮಾಡಿದ್ದಾರೆ. ಆದರೆ ತಮಿಳು ಲಿಪಿ ಚರಿತ್ರೆಯನ್ನು ನಾವು ಗಮನಿಸಿದ್ದೇ ಆದರೆ ಇದು ಅತ್ಯಂತ ಅಸಮರ್ಪಕವಾದ ಮತ್ತು ಭಾರತೀಯ ಸಂದರ್ಭಕ್ಕೆ ಹೊಂದಾಣಿಕೆಯಾಗದ ಒಂದು ಸ್ಥಿತಿಯನ್ನು ತಂದಿಡುತ್ತೆ. ಆದ್ದರಿಂದ ಜಗತ್ತಿನ ನಾನಾ ಭಾಷೆಗಳಲ್ಲಿ ನಾನಾ ಬಗೆಯ ಉಚ್ಚಾರಣೆಗಳು ಇವೆಯಾದರೂ ಕೂಡ ಅವುಗಳಲ್ಲಿ ಎಲ್ಲ ಉಚ್ಚಾರಣೆಗಳಿಗೂ ಲಿಪಿ ವ್ಯವಸ್ಥೆಯನ್ನು ಅಕ್ಷರಗಳನ್ನು ಒದಗಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಈಗಿರುವ ಮೂಲ ಬ್ರಾಹ್ಮಿ ಲಿಪಿಯಲ್ಲಿ ಜಗತ್ತಿನ ಬಹುತೇಕ ಅಕ್ಷರಗಳಿಗೆ ಅಂದರೆ ಬಹುತೇಕ ಧ್ವನಿಗಳಿಗೆ ಅಕ್ಷರಗಳನ್ನು ಒದಗಿಸುವ ಸಾಮರ್ಥ್ಯ ಇತ್ತು. ಅದರಂತೆಯೇ ಕನ್ನಡ ಮತ್ತು ತೆಲುಗರು ಆರಂಭಿಕ ಕಾಲದಲ್ಲಿಯೇ ಈ ಅಗತ್ಯತೆಯನ್ನು ಮನಗೊಂಡು ತಮ್ಮ ಭಾಷೆಗೆ ಬೇಕಿಲ್ಲದೆ ಇದ್ದರೂ ಕೂಡ ಸಂಸ್ಕೃತ ಮತ್ತು ಪ್ರಾಕೃತಕ್ಕೆ ಬೇಕಾಗುವ ಎಲ್ಲ ಅಕ್ಷರಗಳನ್ನು ಉಳಿಸಿಕೊಂಡ್ರು. ಇದರಿಂದ ಒತ್ತಕ್ಷರಗಳನ್ನು ಬರೆಯೋದು ಸುಲಭವಾಯಿತಲ್ಲದೆ ಜಗತ್ತಿನ ಯಾವುದೇ ಭಾಷೆಯನ್ನು ಅದರ ಉಚ್ಚಾರಕ್ಕೆ ಸಮೀಪವಾಗುವಂತೆ ಬರೆಯುವಂತಹ ಒಂದು ವರ್ಣಮಾಲೆ ಸಿದ್ಧಗೊಂಡಿತು ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ತಮಿಳಿನ ಲಿಪಿ ಕುರಿತಾಗಿ ಇನ್ನೂ ಹೆಚ್ಚಿನ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.